ಕನ್ನಡದ ಕುಟುಂಬವೊಂದು ಹೇಗೆ ಕಲಕಲ ಅಂತ ನಡೀತಾ ಇತ್ತು ಅನ್ನೋದಕ್ಕೆ ಆ ಮಕ್ಕಳೆಲ್ಲ ಬಂದಿದ್ದು, ಅಲ್ಲಿ ಮಾಡಿದ್ದು, ಇಲ್ಲಿ ಕೂತಿದ್ದು, ಇದು ಮಾಡಿದ್ದು, ಇಡೀ ಅವ್ರ ಮನೆಯವರೆಲ್ಲ ಬಂದಿದ್ದು, ಅಪ್ಪ ಅಮ್ಮ. ಒಂದು ಅರ್ಥದಲ್ಲಿ ಆ ಹಬ್ಬದಲ್ಲಿ ಈ ಕನ್ನಡ ಕುಟುಂಬ ಅಷ್ಟೂ ಸೇರಿಕೊಂಡು ಮಾಡಿದಂಥ ಈ ಇಡೀ ಸಂಜೆಯ ನೆನಪಿನ ಹಬ್ಬ ಏನಿದೆ, ಇದು ಶಾಶ್ವತವಾಗಿ ಆ ಮಕ್ಕಳ ಮುಖಾಂತರ ನಾಳೆ ನಮ್ಮ ಕನ್ನಡವನ್ನು ಕಟ್ಟುತ್ತೆ ಅನ್ನೋ ನಂಬಿಕೆ ನನಗಿದೆ. ನಾನು ಕೇವಲ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಯಾಕೆಂದರೆ ಮುಂದಿನ ಭವಿಷ್ಯದ ಕನ್ನಡವನ್ನು ಕಟ್ಟುವ ಮಕ್ಕಳಿಗೆ ಇದರ ಅರಿವಿರಬೇಕು ಅನ್ನೋ ಕಾರಣದಿಂದಾಗಿ. ನಿಜ, ನಾವು ಯಾವುದನ್ನು ಭಾವನಾತ್ಮಕವಾಗಿ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಆ ಕಾಲ ಆಗೋಗಿದೆ. ಇವತ್ತು ಎಲ್ಲವನ್ನು ಕಾನೂನಾತ್ಮಕವಾಗಿಯೇ ಕಟ್ಟಬೇಕಾದಂತಹ ಕಾಲ. ಮೊದಲಿತ್ತೇನೋ ಭಾವನಾತ್ಮಕವಾಗಿ ಕಟ್ಟುವ, ಸಂಬಂಧಗಳನ್ನು ಬೆಳೆಸಿಕೊಳ್ಳುವ, ಅದರ ಮುಖಾಂತರ ಎಲ್ಲರನ್ನು ಒಟ್ಟುಗೂಡಿಸುವ ಕೆಲಸ ಆಗ್ತಾ ಇತ್ತು. ಆದರೆ ಇವತ್ತು ಪ್ರತಿಯೊಂದು ಕೂಡ ಕಾನೂನಾತ್ಮಕವಾಗಿಯೇ ಆಗಬೇಕು. ಯಾವುದಾದ್ರೂ ಒಂದು ಒನ್ ವೇ ಇದ್ದರೆ ನೋಡಿ ನೀವು, ಆ ಒನ್ ವೇನಲ್ಲಿ ಪೊಲೀಸ್ ಇಲ್ಲದೇ ಇದ್ದರೆ ಹೇಗಿರುತ್ತೆ ಒನ್ ವೇ, ಪೊಲೀಸ್ ಒಂದು ಕಡೆ ನಿಂತಿದ್ರೆ ಹೇಗಿರುತ್ತೆ ಒನ್ ವೇ ನಿಮಗೆ ಗೊತ್ತಿದೆ, ಹೌದ್ ತಾನೆ? ಪೊಲೀಸ್ ಇದ್ದರೆ ಮಾತ್ರ ಅದು ಒನ್ ವೇ ಆಗಿರುತ್ತೆ, ಇಲ್ಲದಿದ್ದರೆ ಟೂ ವೇನೇ. ಇಂತಹ ಕಾನೂನಾತ್ಮಕವಾದ ಮನಸ್ಥಿತಿ ಇರುವಂತಹ ಭಾರತೀಯ ಪ್ರಜೆ, ಅವನಿಗೆ ಕಾನೂನಲ್ಲೇ ಹೇಳಬೇಕು ಇದು ಹೀಗಿರಬೇಕು ಅಂತ. ಅದಕ್ಕೆ ನೇರವಾದ ಪ್ರಶ್ನೆ ಏನು ಅಂದರೆ, ಸಾಂವಿಧಾನಿಕವಾಗಿ ನಾವು ಕನ್ನಡವನ್ನು ಕಟ್ಟಿದ್ದೇವೆಯೇ? ಈ ಎಪ್ಪತ್ತೈದು ವರ್ಷಗಳ ನಮ್ಮ ಸ್ವಾತಂತ್ರ್ಯದ ಜೊತೆಗೆ ಸಂವಿಧಾನದ ಜೊತೆ ನಾವು ನಡೆದು ಬಂದ ಬಗೆಯನ್ನು ಗಮನಿಸಿದಾಗ ಸಾಂವಿಧಾನಿಕವಾಗಿ ನಾವು ಕನ್ನಡವನ್ನು ಅಥವಾ ಯಾವುದೇ ಭಾಷೆಯನ್ನು, ಪ್ರಾದೇಶಿಕ ಭಾಷೆಯನ್ನು ಕಟ್ಟುವ ಕೆಲಸವನ್ನು ಭಾರತೀಯರು ಮಾಡಿದ್ದೇವೆಯೇ? ಈ ಪ್ರಶ್ನೆಗೆ ಉತ್ತರ ಹುಡುಕಬೇಕಾಗಿದೆ. ಮಕ್ಕಳಿಗೆ ಆ ಉತ್ತರವನ್ನು ಹೇಳಬೇಕಾಗಿದೆ. ಕಾರಣ, ಅಂದಿನಿಂದ ಇಂದಿನವರೆಗೂ ಭಾರತದ ಸಂವಿಧಾನದಲ್ಲಿ ಭಾಷೆಗೆ ಸಂಬಂಧಪಟ್ಟ ಹಾಗೆ ಕೇವಲ ಐದು ತಿದ್ದುಪಡಿಗಳು, ಅದು ಕೂಡ ಯಾವ ರೀತಿಯಲ್ಲೂ.